ಸೊ ನಮಸ್ತೆ ರೈತ ಬಾಂಧವರೇ, ನೆಚ್ಚಿನ ವೀಕ್ಷಕರೇ, raithabhoomi youtube ಚಾನಲ್ಗೆ ಸ್ವಾಗತ ತಮಗೆಲ್ಲ. ಇವತ್ತು ಆದಿತ್ಯ ಅಂತ ಹೇಳಿ ರೈತರು ಒಬ್ಬರಿದ್ದಾರೆ ನಮ್ಮ ಜೊತೆಗೆ. ಈಗ ಸದ್ಯಕ್ಕೆ ನಾವು ನೆಲಮಂಗಲ ತಾಲೂಕು ತೋಟಗೆರೆ, ಅಂದ್ರೆ ಹೆಸರುಘಟ್ಟ ಪಕ್ಕದಲ್ಲಿರುವ ತೋಟಗೆರೆ ಒಂದು ಗ್ರಾಮದಲ್ಲಿದ್ದೀವಿ. ಆದಿತ್ಯ ಅಂತ ಹೇಳ್ಬಿಟ್ಟು ರೈತರು, ಇವರು ಸೇವಂತಿಗೆಯನ್ನ ಬೆಳೆಸ್ತಿದ್ದಾರೆ. ಓಕೆನಾ? ಆ ಒಂದು ಸೇವಂತಿಗೆ ಬೆಳೆಯುವ ವಿಧಾನ ಅಥವಾ ಅದರಿಂದ ಹೇಗೆ ಲಾಭ ಪಡೀತಾರೆ, ರೈತರಿಗೆ ಹೇಗೆ ಅನುಕೂಲ ಆಗುತ್ತೆ, ಇದೆಲ್ಲ ಒಂದು ಡೀಟೇಲ್ಸ್ ಅವ್ರ ಹತ್ರ ನಾವು ಕೇಳ್ಕೊಳ್ಳೋಣ. ಸರ್ ನಮಸ್ತೆ. ಓಕೆ, ಈಗ ನೀವು ನೋಡ್ತಾ ಇದ್ದೀವಿ ಸೇವಂತಿಗೆ, ಅಂದ್ರೆ ತರತರದಂತಹ ಸೇವಂತಿಗೆ ನೀವು ಬೆಳೆಸ್ತಾ ಇದ್ದೀರಾ. ಈ ಒಂದು ನಿಮ್ಗೆ ಅನುಭವ ಎಷ್ಟು ವರ್ಷದಂತೆ ಇದೆ ನಿಮ್ಗೆ?
ಸರ್ ಇದು ಒಂದು 3 ವರ್ಷದಿಂದ ಇದೆ ಸರ್.
3 ವರ್ಷದಿಂದ. ಓಕೆ, ಈಗ ನೀವು ಈ ತೋಟದಲ್ಲಿ ಎಷ್ಟು ಎಕರೆನಲ್ಲಿ ನೀವು ಸೇವಂತಿಗೆ ಬೆಳೆಸಿದ್ದೀರಾ?
ಸರ್ ಇದೊಂದು ಅರ್ಧ ಎಕರೆ, ಇದೊಂದು 3/4 ಎಕರೆ, ಅದೊಂದು ಎಕರೆ ಇದೆ ಸರ್.
ಹ್ಮ್ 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 ಓಕೆ ಓಕೆ, ಅಂದ್ರೆ ಯಾವ್ಯಾವ ರೀತಿ, ಯಾವ್ಯಾವ ಕಲರ್, ಎಷ್ಟೆಷ್ಟು ಎಕರೆ ಇದೆ?
ಸರ್ ಇದು ಮಿಲ್ಕಿ, ಇದು ಚಾಕ್ಲೇಟ್ ಅಂತ, ಇದು 3/4 ಎಕರೆ ಆಗಿದೆ.
ಹ್ಮ್ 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 ಹ್ಮ್
ಇದು ವೈಟ್ ಬಂದು ಇದು 3/4 ಎಕರೆ ಆಗಿದೆ.
ಹ್ಮ್ ಹ್ಮ್ ಮತ್ತೆ ಹಳದಿ ಎಲ್ಲೋ ಬಂದ್ಬಿಟ್ಟು 1 ಎಕರೆ ಇದೆ.
ಹಾಂ, ಎಲ್ಲೋ ಬಂದ್ಬಿಟ್ಟು 1 ಎಕರೆಗಿದೆ
ಓಕೆ ಓಕೆ, ಈಗ ನೀವು ಮೊದಲು ಸೇವಂತಿಗೆ ಬೆಳೆಸ್ಬೇಕು ಅಂತ ಅಂದ್ರೆ ನಿಮ್ಮ ಪ್ರಿಪ್ರೇಷನ್ ಹೇಗಿರುತ್ತೆ?
ಸರ್. ಫಸ್ಟ್
ಈಗ ನೆಲನ ಹದ ಮಾಡೋದಾಗಿರ್ಬೋದು ಅಥವಾ ಗೊಬ್ಬರ ಹಾಕಿರೋದಾಗಿರ್ಬೋದು, ಹೇಗಿರುತ್ತೆ?
ಹಾಂ ಸರ್, ಫಸ್ಟು ನಾವೇನು ಮಾಡ್ತೀವಿ ಗೊತ್ತಾ, ದಿಬ್ಬ ಹಾಕಿಸ್ತೀವಿ ಟ್ಯಾಕ್ಟ್ರಲ್ಲಿ.
ಹ್ಮ್ ಹ್ಮ್
ಟ್ಯಾಕ್ಟ್ರಲ್ಲಿ ದಿಬ್ಬ ಹಾಕ್ಸ್ಬಿಟ್ಟು ಆಮೇಲೆ ಅದಕ್ಕೆ ಇದರ ಪೇಪರ್ ಮೆನ್ಸಿಂಗ್ ಶೀಟ್ ಬರುತ್ತಲ್ಲ, ಪೇಪರ್ ಹಾಕ್ಬಿಟ್ಟು ಅದರಲ್ಲೇ ರೈನ್ ಪೈಪ್ ಹಾಕಿರ್ತೀವಿ.
ಹ್ಮ್ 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 ಹ್ಮ್
ಆ ಪೈಪ್ ಎಲ್ಲ ಹಾಕ್ಬಿಟ್ಟು ಏನು ಮಾಡ್ತೀವಿ, ಸೊಸಿ ತರ್ತೀವಿ.
ಹ್ಮ್
ಸೊಸಿ ಒಂದು 3 ರೂಪಾಯಿ 2.5 ರೂಪಾಯಿ ಬೀಳುತ್ತೆ
ಹ್ಮ್ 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 ಎಲ್ಲಿಂದ ಸಸಿ ಕೊಂಡ್ಕೊಂಡ್ ಬರ್ತೀರಾ?
ಸರ್. ನಮಗೆ ಇಲ್ಲೇ ಸಿಗುತ್ತೆ ಇದು ತ್ಯಾಮ್ಗಳಲ್ಲಿ, ತ್ಯಾಮ್ಗಳಲ್ಲಿ ಸಿಗುತ್ತೆ, ಇಲ್ಲಿ ಹೆಸರು ಸಿಗುತ್ತೆ, ಇಲ್ಲಿ ರವಿ ಅಂತ ಅವರೊಬ್ರು ಕೊಡ್ತಾರೆ.
ತ್ಯಾಮಗೊಂಡ್ಲು ನರ್ಸರಿನಲ್ಲಿ ಸಿಗುತ್ತೆ. ಹ್ಮ್ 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 ಈಗ ನೀವು ಈಗ ಸಸಿಗಳನ್ನು ನಾಟಿ ಮಾಡಿದ್ದಾದ್ಮೇಲೆ ಎಷ್ಟು ತಿಂಗಳಾದ್ಮೇಲೆ ಅಥವಾ ಎಷ್ಟು ದಿನಗಳಾದ್ಮೇಲೆ ನಿಮ್ಗೆ ಹೂ ಕೈಗೆ ಬರುತ್ತೆ?
ಹಾಂ ಸರ್, 110 ದಿವಸಕ್ಕೆಲ್ಲ ಉಪ್ಪು ಕೈಗೆ ಸಿಗುತ್ತೆ ನಾಟಿ ಮಾಡಿ.
ಹೂ. ಓಕೆ, ಈಗ ಈಗ ಇಲ್ಲಿ ಹಾಕಿರುವಂತಹ ಚಾಕ್ಲೇಟ್ ಆಗಿರ್ಬೋದು ಅಥವಾ ವೈಟು, ಯೆಲ್ಲೋ, ಯಾವ್ದಾದ್ರು ಯಾವ ತಿಂಗಳಲ್ಲಿ ನೀವು ಹಾಕಿದ್ದು?
ಮೇಲ್ ಸರ್ ಹಾಕಿದ್ದು.
ಮೇನಲ್ಲಿ ಹಾಕಿದ್ದೀರಾ.
ಮೇಲ್
ಈಗ ಎಷ್ಟನೇ ಕಟಾವು ಮಾಡ್ತಾ ಇದ್ದೀರಾ ಈಗ?
ಸರ್. ಇದು 6ನೇ ಕಟಾವ್ ಆಗಿದೆ.
ಹ್ಮ್
ಇದು ಬಂದು ಇದೊಂದು 6ನೇ ಕಟಾವ್ ಆಗಿದೆ.
ಅಂದ್ರೆ ಬಿಳಿದು 6ನೇ ಕಟಾವ್ ಆಗಿದೆ.
ಹಾಂ ಹೌದೌದು,
ಹಾಗೆ ಹಳದಿ ಕೂಡ ಈಗ ಕಟಾವು ಮಾಡ್ತಿದ್ದಾರೆ ನೋಡ್ತಾರೆ.
ಕಟಾವ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹಾಗಾದ್ರೆ ಈಗ ಯಾವ್ಯಾವ ರೀತಿಯ ನೀವು ಈಗ ಸಸಿ ನಾಡ್ದಾಗಿಂದ ಆಗಿರ್ಬೋದು, ಅದು ಬೆಳೆಬೇಕಾದ್ರೆ ಯಾವ ರೀತಿಯ ಒಂದು ಗೊಬ್ಬರಗಳನ್ನು ಸಿಂಪಡಣೆ ಮಾಡ್ತೀರಿ ನೀವು?
ಹ್ಞೂ ಸರ್, ನಾನು ದನಿನ ಗೊಬ್ಬರ ಜಾಸ್ತಿ ಹಾಕಿಸ್ತೀನಿ.
ಹಾ ಹಾ
ದನಿನ ಗೊಬ್ಬರ ಜಾಸ್ತಿ ಹಾಕಿಸ್ತೀನಿ. ಮತ್ತು ಇದು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಅದನ್ನು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿಸ್ತೀನಿ.
ಹ್ಮ್ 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 ಯಾವುದೇ ರಾಸಾಯನಿಕಗಳ ಮೊರೆ ಹೋಗಲ್ಲ ನೀವು.
ಹ್ಞೂ ಗೊಬ್ಬರ ಆಗಿರ್ಬೋದು.
ಎಲ್ಲ ಜೈವಿಕ ಗೊಬ್ಬರ ಆಗಿರ್ಬೋದು ಅಥವಾ ಬೇವು, ಎಲ್ಲ ಇದೇ ತರ ಹಾಕ್ತಿರ್ತೀರಾ ಅಷ್ಟೇ.
ಹ್ಞೂ ಹೌದೌದು
ನಮ್ಮ ನೇಚರಲ್ಲಿ ಏನ್ ಸಿಗುತ್ತೆ ಅದ್ ಮಾತ್ರ ಹಾಕ್ತಾ ಇರ್ತೀರಾ ನೀವು, ಹೌದಲ್ವಾ?
ಹೌದು.
Okay okay. ಈಗ ಬಂದ್ಬಿಟ್ಟು ನಿಮ್ಗೆ ಕೆಲಸದಾಳುಗಳು ಎಷ್ಟು ಜನ ಬೇಕಾಗುತ್ತೆ? ಇವಾಗ ಸಸಿ ಮಾಡ್ಬೇಕು, ನಾಟ್ಬೇಕಾಗಿರೋ ಆಗಿರ್ಬೋದು, ಅಥವಾ ಕೊಯ್ಲು ಮಾಡ್ಬೇಕಾಗಿದ್ರೆ ಆಗಿರ್ಬೋದು.
ಹಾಂ, ನಾಟಿ ಮಾಡ್ಬೇಕಾರೆಲ್ಲ ನಾವೇ, ನಮ್ಮ ಫ್ರೆಂಡ್ಸು ನಾವು ಎಲ್ಲ ಹಾಕೊಂಡು ಮಾಡ್ಕೊತೀವಿ.
ಹ್ಮ್ ಹ್ಮ್. ನಿಮ್ ಗೆಳೆಯರಲ್ಲಿ ನಿಮ್ಗೆಲ್ಲ ಸಹಾಯ ಮಾಡ್ತಾರೆ ಬಂದ್ಬಿಟ್ಟು.
ಸಹಾಯ ಮಾಡ್ತಾರೆ, ಒಂದು ಸ್ವಲ್ಪ ಮಾಡ್ತಾರೆ.
ಓಕೆ, ಅವರು ನಾಟಿ ಮಾಡ್ಬೇಕಾದ್ರೆ ಅಥವಾ ಅವರ ತೋಟ ಗದ್ದೆಗಳಲ್ಲಿ ಕೆಲಸ ಇರ್ಬೇಕಾದ್ರೆ ನೀವು ಹೋಗಿ ಸಹಾಯ ಮಾಡ್ತೀರಾ ಹೇಗೆ?
ಇಲ್ಲ ಸರ್, ಅವರು ಇಲ್ಲ ಸರ್, ಅವ್ರದ್ದು ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಅಷ್ಟೊಂದು ಯಾರು ತೋಟ ಯಾರು ಮಾಡೋದಿಲ್ಲ, ಎಲ್ಲ ಕೆಲ್ಸಗಳು ಅವ್ರದ್ದೆಲ್ಲ.
ಹ್ಮ್ ಹ್ಮ್. Okay okay.
ಹಾಂ, ಸಹಾಯ ಮಾಡ್ತಾರೆ
ಮತ್ತೆ ಅವ್ರು ಬಂದು ನಿಮ್ಗೆ ಸಹಾಯ ಮಾಡ್ತಾರೆ, ಏನ್ ಕೊಡ್ತಾರೆ ನಿಮ್ಗೆ? ಅಂದ್ರೆ ನೀವು ಕೂಲಿ ತರ ಕೊಡ್ತೀರಾ ಅಥವಾ ಹೇಗೆ?
ಸರ್. ಕೂಲಿ ಥರ ಗೀಲಿ ಥರ ಅವ್ರು ಯಾವುದೇ ಕಾರಣಕ್ಕೂ ಬರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಮ್ಮ ಫ್ಯಾಮಿಲಿಯೇ ಬರ್ತಾರೆ, ನಮ್ಮ ಅಪ್ಪ ನಮ್ಮ ಅಮ್ಮ ಆಗಿರ್ಬೋದು, ಅವ್ರು ಬರ್ತಾರೆ ನಾಟಿ ಮಾಡ್ಬೇಕಾದ್ರೆ ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳ್ಕೊಂಡು ಕೊಡ್ತಾ ಇರ್ತಾರೆ.
ಹ್ಮ್ ಅವರೆಲ್ಲ ನಿಮ್ಗೆ ಒಂದು ಗೈಡೆನ್ಸ್ ಕೊಡ್ತಾರೆ, ಅಪ್ಪ ಅಮ್ಮ ಅಥವಾ ದೊಡ್ಡವರೆಲ್ಲರೂ.
ಹಾಂ, ದೊಡ್ಡವರೆಲ್ಲ
ನೀವು ಅದನ್ನ ಕಲ್ತ್ಕೊಂಡು ಈಗ 3 ವರ್ಷದ ಒಂದು ಅನುಭವ ನಿಮ್ಗೆ ಆಲ್ಮೋಸ್ಟ್ ನೀವು ಇನ್ನೊಬ್ರು ಕೂಡ ಹೇಳ್ಕೊಡ್ಬೋದು ಅಲ್ವಾ ಈ ಸೇವಂತಿಗೆ ಅಥವಾ ಬೇರೆ ಬೇರೆ ಹೂವು ಎಲ್ಲ.
3 ವರ್ಷದಿಂದ ಮಾಡ್ತಾರೆ. ಹೌದು ಸರ್, ಇವಾಗ ನಾನೇ ಒಬ್ರಿಗೆ ಹೇಳಂಗೆ ಆಗಿದ್ದೀನಿ ಸರ್ ಈಗ.
ಓಕೆ, ತುಂಬಾ ಹೆಮ್ಮೆ ಅನ್ಸುತ್ತೆ ನಿಮ್ಮಂತ ಯುವ ರೈತರು ನೋಡ್ಬೇಕಂದ್ರೆ.
ಹ್ಞೂ,
ಅದೇ ನಿಮ್ಮ ಫ್ರೆಂಡ್ಶಿಪ್ಗೋಸ್ಕರ ಬಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾರೆ ಹಾಗಾದ್ರೆ.
ಹಾಂ ಹೌದು ಸರ್.
ಹಾಗಾದ್ರೆ ಈಗ ನಾಟಿ ಆದಾಗಿಂದ ಈಗ ಹೂ ಕೊಯ್ಲು ಬರ್ಬೇಕಂದ್ರೆ ಆಲ್ಮೋಸ್ಟ್ ಒಂದು 110 ದಿನ ಟೈಮ್ ಬೇಕಾಗುತ್ತೆ ಅಂತ ಅಂದ್ರೆ.
110 ದಿವಸ ಬೇಕೇ ಬೇಕು ಇದು ಎಲ್ಲೋ ಮತ್ತೆ ಇದು
ಹ್ಮ್ ಹ್ಮ್ ಹ್ಮ್. ಕೊಯ್ಲಿಗೆ ಬಂದ್ಮೇಲೆ ನೀವು ಯಾವ ತರ ಕಟಾವು ಮಾಡ್ತೀರಾ? ಆಗ ಕೂಲಿ ಆಳುಗಳು ಬೇಕಾಗುತ್ತಲ್ವಾ?
ಕೂಲಿ ಆಳುಗಳು ಬೇಕಾಗುತ್ತೆ ಸರ್.
ಎಷ್ಟು ಜನ ಬೇಕಾಗುತ್ತೆ?
ಸರ್, ಇವಾಗ ನಾನು 10 ಜನ ಕರ್ಕೊಂಬಂದಿದ್ದೀನಿ.
ಒಂದು 10 ಜನ ಕೂಲಿ ಆಳುಗಳು ಬೇಕಾಗುತ್ತೆ.
10 ಜನ ಕೂಲಿ ಆಳು.
ಹ್ಮ್.
ನೆನ್ನೆ 10 ಜನ ಇದ್ರು, ಇವತ್ತು 10 ಜನ ಇದ್ದಾರೆ
ಓಕೆ ಓಕೆ ಓಕೆ. ಹಾಗಾದ್ರೆ ಅವ್ರಿಗೆಲ್ಲ ಕೂಲಿ ಹೇಗೆ ಕೊಡ್ತೀರಾ ನೀವು?
ಸರ್.
ಒಂದು ತಲೆಗೆ ಕೂಲಿ ಹೇಗೆ ಕೊಡ್ತೀರಾ?
450 ರೂಪಾಯಿ ಸರ್, ಊಟ ಇಲ್ಲ.
ಕಟಾವು ಬಂದವರಿಗೆಲ್ಲ
ಹ್ಞೂ, 450 ರೂಪಾಯಿ, ಊಟ ಇಲ್ಲ, ಊಟ ಅವ್ರದ್ದೇನೆ.
ಊಟ ಅವ್ರದ್ದೇ ತರ್ತಾರೆ ಮನೆಯಿಂದ, ನೀವು 450 ಒಬ್ರು ಒಬ್ರು ಆಳಿಗೆ ಕೊಡ್ತೀರಾ ನೀವು.
ಹ್ಞೂ, 450 ಕೊಡ್ತೀವಿ.
Okay okay okay. ಹಾಗಾದ್ರೆ ಈಗ ನೀವು ಯಾವ ತರ ನೀವು ಬಂದ್ಬಿಟ್ಟು ಈಗ ಅಷ್ಟೊಂದು ನಾಟಿ ಮಾಡಿ ನಮ್ಮ ಮಣ್ಣೆಲ್ಲ ಹದ ಮಾಡ್ಬಿಟ್ಟು ಗೊಬ್ಬರ ಹಾಕ್ಬಿಟ್ಟು ಅಷ್ಟೊಂದು ಕಷ್ಟಪಟ್ಟು ಇದನ್ನ ಬೆಳೆಸ್ತಾ ಇರ್ತೀರಾ, ಹೇಗೆ ನಿಮ್ಗೆ ಬೆಲೆ ಸಿಗುತ್ತೆ ಈ ಹೂಗಳಿಗೆ?
ಹಾಂ, ಹ್ಞೂ
ಈಗ ಪ್ರಸ್ತುತ ಇರುವಂತಹ ಮಾರ್ಕೆಟ್ ನಲ್ಲಿ ಬೆಲೆ ಏನಿದಕ್ಕೆ ಸೇವಂತಿಗೆಗೆ?
ಸರ್, ಹೋದ ಸತಿ ಒಂದು ಸ್ವಲ್ಪ ಲಾಸ್ ಆಯ್ತು, ಈ ಸತಿ ಒಂದು ಸ್ವಲ್ಪ ರೈಟ್ ಇದೆ, ಹಂಗಂಗ ನಡೀತಾ ಇದೆ ಸರ್.
ಹ್ಮ್ ಹ್ಮ್ ಹ್ಮ್. ಇವಾಗ ಒಂದು ಕೆಜಿಗೆ ಎಷ್ಟಿದೆ?
ಇವಾಗ 180ರಿಂದ 200 ರೂಪಾಯಿ ತನಕ ಇದೆ.
180ರಿಂದ 200 ರೂಪಾಯಿ ತನಕ ಅಂತಂದ್ರೆ ತುಂಬಾ ಆಶಾದಾಯಕ.
ಹ್ಞೂ, ಹಾಂ
ನೀವು ತುಂಬಾ ನಿರೀಕ್ಷೆ ಮಾಡ್ಬೋದು ಅಷ್ಟೋ ಇಷ್ಟೋ ಲಾಭ. ನೀವು ಕಷ್ಟಪಟ್ಟಿರೋದಕ್ಕೂ ಕೂಡ ಅಷ್ಟೋ ಇಷ್ಟೋ ಸಂಪಾದನೆ ಮಾಡಬಹುದು ಅಲ್ವಾ?
ಹಾಂ, ಮಾಡ್ಬೋದು. ಹೌದು ಹೌದು, ಮಾಡ್ಬೋದು.
ಆದಿತ್ಯ ಅವರೇ, ಈಗ ನೀವು ಹೇಳಿದ್ರಿ ಯಾವ ರೀತಿ ನಾಟಿ ಮಾಡ್ತೀರಿ, ಎಷ್ಟು ದಿನಕ್ಕೆ ಬರುತ್ತೆ ಬೆಳೆ ಎಲ್ಲ ಅಂತ ಹೇಳ್ಬಿಟ್ಟು.
ಹೌದು,
ಕೊಯ್ಲಿಗೆ ಬಂದಾಗ ಆಮೇಲೆ ಕಟಾವು ಮಾಡ್ತಿರ್ತಾರೆ. ಅಂದ್ರೆ ಯಾವ ರೀತಿ ನೀವೇ ತಗೊಂಡೋಗಿ ಮಾರ್ಕೆಟ್ಗೆ ಕೊಡ್ತೀರಾ ಅಥವಾ ಇಲ್ಲಿನವ್ರು ಯಾರಾದ್ರೂ ಬಂದು ತಗೊಂಡೋಗ್ತಾರಾ ಅಥವಾ ಬೇರೆ ಯಾರಾದ್ರೂ ವ್ಯಾಪಾರಸ್ಥರು ಬಂದ್ಬಿಟ್ಟು ತಗೊಂಡೋಗ್ತಾರೆ ಹೇಗೆ?
ಇಲ್ಲಿರೋರು ಬಂದು ತಗೊಂಡೋಗ್ತಾರೆ, ವ್ಯಾಪಾರಸ್ಥರು ಬಂದು ತಗೊಂಡೋಗ್ತಾರೆ.
ಹಾ.
ನಾವು ಸಾರಿ ಆಗ್ಲಿಲ್ಲ ಅಂದ್ರೆ ಮಾರ್ಕೆಟಿಗೆ ತಗೊಂಡೋಗಿ ಬಿಡ್ತೀವಿ.
ಅಂದ್ರೆ ತುಂಬಾ ಮ್ಯಾಕ್ಸಿಮಮ್ ಒಂದು 80% ಇಲ್ಲಿಗೆ ಬಂದು ತಗೊಂಡೋಗ್ತಾರೆ.
ಹಾಂ, 90%
ಇನ್ನ ಯಾರು ಬಂದಿಲ್ಲ ಅಂತ ಅಂದ್ರೆ ಒಂದು 90% ಯಾರು ಬಂದಿಲ್ಲ ಅಂತಂದ್ರೆ ನೀವೇ ಮಾರ್ಕೆಟ್ಗೆ ಹೋಗಿ, ಯಾವ ಮಾರ್ಕೆಟ್ಗೆ ಇಲ್ಲಿ ತಗೊಂಡೋಗ್ತೀರಾ ನೀವು?
ನಾವೇ ಮಾರ್ಕೆಟಿಗೆ ಹಾಕ್ತೀವಿ.
ಯಾವ್ದು ಹತ್ರ ಆಗುತ್ತೆ?
ನಾನು ಸಿಟಿ ಮಾರ್ಕೆಟಿಗೆ ತಗೊಂಡೋಗ್ತೀನಿ, ಇಲ್ಲಿ ಚಿಕ್ಕಬಳ್ಳಾಪುರ ತಗೊಂಡೋಗ್ತೀನಿ, ಚಿಕ್ಕಬಳ್ಳಾಪುರ ತಗೊಂಡೋಗ್ತೀನಿ.
Bengaluru market, okay, Chikkaballapur market ತಗೊಂಡೋಗ್ತೀರಾ? ಹ್ಮ್ ಹ್ಮ್ ಹ್ಮ್.
ಅವೆರಡೇ ಜಾಸ್ತಿ, ತುಮಕೂರು ಕಡೆ ಏನು ಹೋಗಲ್ಲ, ಇವೆರಡೇ ಜಾಸ್ತಿ.
ಹಾ ಹಾ. ಅಂದ್ರೆ ಇಲ್ಲೇ ಸುತ್ತಮುತ್ತನೇ ಆಲ್ಮೋಸ್ಟ್ ನಿಮ್ಗೆಲ್ಲ ಸೋಲ್ಡ್ ಔಟ್ ಆಗ್ಬಿಡುತ್ತೆ ಹೂವು ಎಲ್ಲ.
ಹಾಂ, ಇದೆ. ಹಾಂ, ಇಲ್ಲೇ ಜಾಸ್ತಿ ಸೋಲ್ಡ್ ಔಟ್ ಆಗುತ್ತೆ ಒಟ್ಟಿನಾಗೆ. ಈ ಕಡೆ ಹಳ್ಳಿ ಕಡೆ ಎಲ್ಲ ಜಾಸ್ತಿ ಅಲ್ವಾ, ಇವರೇ ತಗೊಂಡೋಗ್ತಾರೆ ಮನೆಗೆಲ್ಲ.
ಹ್ಮ್ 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 ಹ್ಮ್. ಹಾ.
ಈ ಥರ ಹಬ್ಬ ಎಲ್ಲ ಇದ್ದಾಗ ಅವಾಗ ಒಂದು ಸ್ವಲ್ಪ ಆಗುತ್ತೆ.
ಅಂದ್ರೆ ಇಲ್ಲಿ ಆ ಊರಲ್ಲಿರೋ ಮನೆಯೆಲ್ಲ ಜನ ಬಂದ್ಬಿಟ್ಟು ಎಲ್ಲ ತಗೊಂಡ್ ಹೋಗ್ತಾರೆ, ಅಂದ್ರೆ ಕೆಜಿ ಪ್ರಕಾರ ತಗೊಂಡು ಹೋಗ್ತಾ ಇರ್ತಾರೆ.
ತಗೊಂಡೋಗ್ತಾರೆ, ಕೆಜಿ ಪ್ರಕಾರ ತಗೊಂಡೋಗ್ತಾರೆ ಸರ್.
ಹ್ಮ್ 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 ಅಂದ್ರೆ ಪ್ರತಿ ವರ್ಷನೂ ಕೂಡ ಹೇಗೆ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ ಬೆಳೆ ಅಥವಾ ಲಾಭ ನೀವು ಈ ಸೇವಂತಿಗೆ ಹೂವಿಂದ?
ಸರ್ ಈ ಥರ ಇದ್ರಲ್ಲೆಲ್ಲ ನಾವು ಲಾಭ ಗೀಭ ಅವೆಲ್ಲ ನೋಡಂಗಿಲ್ಲ, ನಮ್ಮ ಖುಷಿಗೋಸ್ಕರ ಮಾಡ್ಬೇಕಷ್ಟೆ.
ಹ್ಮ್ ನಿಮ್ ಖುಷಿಗೋಸ್ಕರ ಅಲ್ವಾ?
ಹಾಂ,
ಸೊ ಬೇರೆ ಬೇರೆ ಬೆಂಗಳೂರಿಗೆ ಹೋಗ್ಬಿಟ್ಟು ಕೆಲಸ ಮಾಡೋದಕ್ಕಿಂತ ಈ ರೈತನ ಕೆಲಸ ಮಾಡೋದು ತುಂಬಾ ಖುಷಿ ಅನ್ಸುತ್ತೆ ನಿಮ್ಗೆ.
ರೈತರ ಕೆಲಸ ಖುಷಿ ಅನಿಸುತ್ತೆ.
ಓಕೆ, ಹಾಗಾದ್ರೆ ಈಗ ನೀವು ಹೇಳ್ಬೇಕು ಅಂತಂದ್ರೆ ಈಗ ಪರ್ ಕೆಜಿಗೆ ಈಗ 200ರಿಂದ 210 ಇದೆ.
ಹೌದು ಸರ್, ಇದೆ
ಇದೇ ತರ ಇದ್ರೆ ಲಾಭ ಬರುತ್ತೆ.
ಲಾಭ ಬರುತ್ತೆ.
ಓಕೆ, ಈಗ ಒಂದ್ ವೇಳೆ ಬೇರೆ ಏನಾದ್ರು I mean ಈಗ ಸಸ್ಯಗಳಿಗೆ ಅಥವಾ ಗಿಡಗಳಿಗೆ ಬೇರೆ ಏನಾದ್ರು ರೋಗ ಬಾಧೆ ಈ ತರ ಏನಾದ್ರು ಕಾಣಿಸಿ ಆ ತರ ನಷ್ಟ ಕೂಡ ಆಗುತ್ತಾ?
ಹೌದು ಸರ್, ಇದ್ರಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಆಗುತ್ತೆ.
ಹ್ಮ್ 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 ಹೇಗೆ ಅಂದ್ರೆ ಯಾವ್ಯಾವ ತರ ರೋಗ ಬರ್ತವೆ? ಹುಳು ಏನಾದ್ರು ಬೀಳುತ್ತಾ ಹೇಗೆ?
ಹುಳು ಬೀಳುತ್ತೆ, ಮತ್ತೆ ಬಿಸಿಲು ಟೆಂಪ್ರೇಚರ್ ಬೇರೆ ಇರುತ್ತೆ.
ಹಾ ಹಾ
ಲೈಟ್ ಬೆಳಕು ಬಿಟ್ಟಿದ್ರೆ ಈ ಥರ ಗಿಡ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಸೂರ್ಯನ ಬೆಳಕು ಜಾಸ್ತಿ ಇರ್ಬೇಕು.
ಲೈಟ್ ಬೆಳಕೆಲ್ಲ ಬಿಟ್ರೆ ಹಾಂ ಆ ಥರ ಇರ್ಬೇಕು.
ಓಕೆ, ಇಲ್ಲ ತುಂಬಾ ಮೋಡ ಮುಚ್ಕೊಂಡಿದ್ರೆ ಅಥವಾ ತುಂಬಾ ಮೋಡಗಳೇ ಆಗಿದ್ರೆ ಅವಾಗ ಕಡಿಮೆ ಆಗುತ್ತೆ ಹೂ ಬೀಳೋದೆಲ್ಲ ಒಂದು.
ಹಾಂ, ಕಡಿಮೆ ಆಗುತ್ತೆ. ಹೂವು ಅರಳಲ್ಲ ಮೋಡ ಎಲ್ಲ ಇದ್ರೆ.
ಓಕೆ
ಬಿಸಿಲು ಸಿಕ್ಕಾಪಟ್ಟೆ ಚೆನ್ನಾಗಿರ್ಬೇಕು.
ಓಕೆ, ಬಿಸಿಲಿದ್ರೆ ಮಾತ್ರ ತುಂಬಾ ನಾವು ಬೆಳೆ ಎಕ್ಸ್ಪೆಕ್ಟ್ ಮಾಡ್ಬೋದು ತುಂಬಾ ಚೆನ್ನಾಗಿ.
ಬಿಸಿಲು ಚೆನ್ನಾಗಿದ್ರೆ ಹಾಂ ಮಾಡ್ಬೋದು. ಬಿಸಿಲಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಮ್ ಓಕೆ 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 ಹಾಗಾದ್ರೆ ಈಗ ನೀವು
ಹಾಕಿರೋ ಭೂಮಿಗೆ ಹಾಕಿದ್ರೆ ಗಿಡ ಎಲ್ಲ ಸುಟ್ಟೋಗ್ತಾ ಇರುತ್ತೆ, ಆ ಥರ ಎಲ್ಲ ಒಂದಿದೆ.
ಹ್ಮ್ ಅಂದ್ರೆ ಈಗ ನೀವು ಮೊದಲು ಒಂದು ಭೂಮಿಗೆ ಹಾಕಿರ್ತೀರಾ, ಅದಾದ್ಮೇಲೆ ನೀವು ಬೇರೆ ಬೆಳೆ ಹಾಕ್ಬೇಕು ಅಥವಾ ಇದನ್ನೇ ಸೇವಂತಿಗೆ ಬೇರೆ ಭೂಮಿಲಿ ನೀವು ಹಾಕ್ಬೇಕಾಗುತ್ತೆ.
ಹಾಂ, ಅದಾದ್ಮೇಲೆ ಯಾವ್ದಾದ್ರು ಬೇರೆ ಬೆಳೆ ಇಕ್ಬಿಟ್ಟು ಆಮೇಲೆ ತಿರ್ಗಾ ಮತ್ತೆ ಬೇರೆ ಭೂಮಿಲಿ ಹಾಕ್ಬೇಕಾಗುತ್ತೆ ಆ ಥರ.
ಓಕೆ, ಹೇಗ್ ಮೇಂಟೈನ್ ಮಾಡ್ತೀರಾ ಇದೆಲ್ಲ ನೀವು? ಸಸಿ ಇವಾಗ ನಾಡ್ದಾಗಿಂದ ಆಗಿರ್ಬೋದು, ಕೊಯ್ಲು ಅಥವಾ ಸಸಿ ಈ ಗಿಡ ಎಲ್ಲ ತೆಗೆದು ಹಾಕುವವರು ಕೂಡ ಹೇಗ್ ಮೇಂಟೈನ್ ಮಾಡ್ತೀರಾ ನೀವು? ಯಾವ ರೀತಿ ಕಾಪಾಡ್ಕೊಂಡ್ ಬರ್ತೀರಾ ಗಿಡನ?
ಸರ್ ಔಷಧಿ ಹೊಡಿತಾ ಇರ್ತೀನಿ, ಮತ್ತೆ ಇದು ಡ್ರಿಪ್ ಗೊಬ್ಬರ ಬಿಡ್ತೀನಿ, ಆ ಥರ ಎಲ್ಲ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್ ನೀರೆಲ್ಲ ಹೇಗೆ ಹಾಯಿಸ್ತೀರಾ ನೀವು?
ನೀರಲ್ಲೆಲ್ಲ ಡ್ರಿಪ್ಪೇ ಸರ್ ನಮ್ಮದು, ಎಲ್ಲ ಡ್ರಿಪ್.
ಎಲ್ಲ ಡ್ರಿಪ್ಪು ಅಂದ್ರೆ ದಿನಕ್ಕೆ ಒಂದ್ಸರಿನಾ ಅಥವಾ ಹೇಗೆ ನೀರ್ ಬಿಡ್ತಾ ಇರ್ತೀರಿ?
ಇಲ್ಲ ಒಣಗ್ದಾಗ ಒಣಗಿ ಬಿಡ್ತಾ ಇರ್ತೀವಿ, 2 ದಿವಸ 3 ದಿವಸ ಆ ಥರ.
ಹ್ಮ್ ಹ್ಮ್ 2ರಿಂದ 3 ದಿವಸಕ್ಕೆ ಆಗ್ಲೇ ಗಿಡಗಳು ಅಥವಾ ಹೂಗಳು ಬಾಡೋಗ್ತಾ ಇರೋ ಟೈಮಲ್ಲಿ ನೀವು ಬಿಡ್ತೀರಾ.
ಹಾಂ ಹಾಂ, ಆ ಥರ ಬಿಡ್ತೀವಿ
ಅಂದ್ರೆ ಜಾಸ್ತಿ ನೀರು ಅವಶ್ಯಕತೆ ಅಂದ್ರೆ ಡೈಲಿ ದಿನಕ್ಕೆ ಒಂದ್ಸರಿ ಎರಡ್ ಸರಿ.
ಡೈಲಿ. ಅದು ಸ್ಟಾರ್ಟಿಂಗ್ ಅದು ನಾವು ಸೊಸಿ ಉಣ್ತೀವಲ್ಲ, ಅವಾಗ ಬೆಳಗ್ಗೆ ಸಾಯಂಕಾಲ ಬಿಡಲೇಬೇಕು.
ಹ್ಮ್ ಹ್ಮ್
ಒಂದು 5-6 ದಿವಸ ಬೆಳಗ್ಗೆ ಸಾಯಂಕಾಲ ಬಿಡ್ತೀವಿ ನಾವು, ಸ್ವಲ್ಪ ಇದಾಗತ್ತಕ ನಾಟಿ ಮಾಡೋದ್ರಲ್ಲಿ ಮಾತ್ರ.
ಯಾವಾಗ ಸಸಿ ನಾಟಿ ಮಾಡಿದಾಗ ಬೆಳಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ಬಿಡ್ಬೇಕು.
ಹಾಂ,
ಅದಾದ್ಮೇಲೆ ದೊಡ್ಡದು ಆಗ್ತಾ ಆಗ್ತಾ ಮತ್ತೆ ದಿನಕ್ಕೆ ಒಂದ್ಸರಿ ಬಿಡ್ತೀರಾ. ಮತ್ತೆ ಇವಾಗ ನೋಡ್ತಾ ಇದೀವಿ ಈ ತರ ಇರೋ ಟೈಮಲ್ಲಿ 2 ದಿನಕ್ಕೆ 3 ದಿನಕ್ಕೆ ಒಂದ್ಸರಿ ಬಿಟ್ರೆ ಸಾಕಾಗುತ್ತೆ.
ದಿನಕ್ಕೊಂದ್ಸತಿ. ಹೌದು ಹೌದು.
ಓಕೆ,
ಇವಾಗ 3 ದಿವಸ ಬಿಟ್ಟರೆ ಸಾಕಾಗುತ್ತೆ, ಈಗ 2 ದಿವಸಕ್ಕೆ ಬಿಟ್ಟರೆ ಸಾಕಾಗುತ್ತೆ.
ಹಾ ಹಾ ಈಗ
2 ದಿವಸ 3 ದಿವಸ ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಬಿಡ್ತಾ ಇರ್ತೀವಿ
ಇನ್ನು ಎಷ್ಟು ಕಟಾವಿದೆ ಇವಾಗ?
ಸರ್. ಇದು ಇವಾಗ 4ನೇ ಕಟಾವಾಗಿದೆ, ಇನ್ನೂ ಅದೆಷ್ಟು ಇದು ಬರುತ್ತೋ ಅಂತ ಕೊಯ್ಕೊಂತ
ಹ್ಮ್ ಹ್ಮ್ ಅಂದಾಜು ಅಂದ್ರೆ ಈಗ ಒಂದು ಬೆಳೆಗೆ ಎಷ್ಟು ಕಟಾವು ಬರ್ಬೋದು?
ಸರ್. ಇವಾಗ ಇದರಲ್ಲಿ 400 kg ಹೂವು ಕೊಯ್ದಿದ್ದೀವಿ.
ಹ್ಮ್ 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 ಎಷ್ಟನೇ ಕಟಾವು?
ಇವಾಗ ಇದು 1 ಎಕರೆ ಏನಿದೆಯೋ ಇದರಲ್ಲಿ 400 kg ಹೂವು ಕೊಯ್ದಿದ್ದೀವಿ.
4ನೇ ಕಟಾವು ಇದು.
4ನೇ ಕಟಾವು, ಇನ್ನೂ ತುಂಬಿಲ್ಲ ಆಗಿಲ್ಲ.
ಅಂದ್ರೆ ಒಂದು ಕಟಾವಿಗೆ ಬಂದ್ಬಿಟ್ಟು ಒಂದು 100ರಿಂದ 150 ಕೆಜಿ ಬರುತ್ತಾ ಹೇಗೆ?
ಇಲ್ಲ ಸರ್, ಇವಾಗ ಕುಯ್ದಿದ್ದೀನಿ ಗೊತ್ತಾ, ಈಗಾಗಲೇ 400 kg ಹೂವು ಕುಯ್ದಿದ್ದೀನಿ.
ಹ್ಮ್ ಹ್ಮ್ ಈಗ ಇವಾಗ ಇವತ್ತಿನ ಕೊಯ್ಲು ಅಂದ್ರೆ ಈ 4ನೇ ಕೊಯ್ಲಲ್ಲಿ ಓಕೆ, ಒಂದು ಕೊಯ್ಲಿಗೆ ಬಂದ್ಬಿಟ್ಟು 400ರಿಂದ 450 ಕೆಜಿ ಕೊಯ್ತೀರಾ ಹಾಗಾದ್ರೆ.
ಹಾಂ, ಇವತ್ತಿನ ಕೊಯ್ಲು ನಿನ್ನೆ ಇವತ್ತು ಎಲ್ಲ ಸೇರಿ. ಹಾಂ, ಕೊಯ್ತೀವಿ.
ಓಕೆ, ಹಂಗಾದ್ರೆ ತುಂಬಾ ಚೆನ್ನಾಗಿ ನೀವು ಗಿಡ ಅಥವಾ ಬೆಳೆನ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀರಾ ಅಂತ ಅನ್ಸುತ್ತೆ.
ಹೌದು ಸರ್. ಹಾಂ, ಆ ಥರ ಮೇಂಟೈನ್.
ತುಂಬಾ ಗಮನ ಕೊಡ್ಬೇಕಲ್ವಾ ಇದ್ರ ಬಗ್ಗೆ ನೀವು?
ಹೌದು ಸರ್, ಅದಂತೂ ನಿಜ.
ಅಥವಾ ಗಿಡ ಅದೇ ಬೆಳ್ಕೊಳ್ಳುತ್ತೆ ಅಥವಾ ಹೂವು ಕೊಡುತ್ತೆ ಅಂತ ಹೋಗ್ಬಿಟ್ಟು ನೆಗ್ಲೆಕ್ಟ್ ಮಾಡ್ಬಿಟ್ರೆ ಮತ್ತೆ ತುಂಬಾ ನಷ್ಟ ಆಗ್ಬೋದು.
ನೆಗ್ಲೆಕ್ಟ್ ಮಾಡಿದ್ರಲ್ಲ ನಷ್ಟ ಆಗುತ್ತೆ ಸರ್, ನೆಗ್ಲೆಕ್ಟ್ ಮಾಡಂಗಿಲ್ಲ.
ಹೂವು ಬಂದ್ಮೇಲೂ ಅಷ್ಟೇ, ಅದು ಶೈನಿಂಗ್ ಬರಕ್ಕೆ ಅದಕ್ಕೆಲ್ಲ ಔಷಧಿ ಹೊಡಿಬೇಕು ಸರ್.
ಅದು ಶೈನಿಂಗ್ ಬರೋಕ್ಕೆ ಅಂದ್ರೆ ಹೊಳೆಯೋದಕ್ಕೆಲ್ಲ ಔಷಧಿ ಹೊಡಿಬೇಕು.
ಹಾಂ,
ಹೌದು, ಯಾರೇ ಆಗ್ಲಿ ಈಗ ಜನ ಕೂಡ ಅಷ್ಟೇ, ವ್ಯಾಪಾರಸ್ಥರು ಅಷ್ಟೇ, ಚೆನ್ನಾಗಿ ಶೈನಿಂಗ್ ಇದ್ರೆ, ಹೊಳಿತಾ ಇದ್ರೆ ಅದಕ್ಕೆ ರೇಟ್ ಕೊಟ್ಟು ತಗೊಂಡು ಹೋಗ್ತಾರೆ.
ತಗೊಂಡು ಹೋಗ್ತಾರೆ.
ಇಲ್ಲ ಅಂತಂದ್ರೆ ನಾವು ಅವ್ರ ಹತ್ರ ಮಾತಾಡೋಕ್ಕಾಗೋದಿಲ್ಲ, ರೇಟ್ ಇಷ್ಟೇ ಕೊಡಿ ಅಂತ ಹೇಳ್ಬಿಟ್ಟು ಆ ಥರ ಆಗ್ಬಿಡುತ್ತೆ.
ಹೌದೌದು.
ಸರಿ ಆದಿತ್ಯ ಅವರೇ, ಇಷ್ಟೆಲ್ಲ ಮಾಹಿತಿ sevanthigebele ಬಗ್ಗೆ ಕೊಟ್ಟಕ್ಕೆ ತುಂಬಾ ಧನ್ಯವಾದಗಳು.
Thank you sir, thank you.
ನಿಮ್ಗೆ ಶುಭವಾಗಲಿ. ಇದು ಇವತ್ತಿನ raithabhoomi ವಿಶೇಷ ಕಾರ್ಯಕ್ರಮ. ರೈತ ಆದಿತ್ಯ ಅವರು sevanthigebele ಬಗ್ಗೆ ತುಂಬ ಮಾಹಿತಿಯೆಲ್ಲ ನಮಗೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ, raithabhoomi ಕಾರ್ಯಕ್ರಮದಲ್ಲಿ ಮುಂದಿನ ಬೆಳೆ ಅಥವಾ ಮುಂದಿನ ರೈತರೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.